ಭೀಮರ ಒಂದು ಮಂಡಿ ಇದು, ಹಾಗೆ ಇದು ಪಾದ ಇದು. ಸೊ ಎಲ್ಲರೂ ಒಂದು ದರ್ಶನ ಮಾಡ್ಕೊಂಬಿಡಿ. ಆ ಈ ವಿಡಿಯೋನ ತುಂಬಾ ಕಷ್ಟಪಟ್ಟು ತುಂಬಾನೇ ಇಲ್ಲೆಲ್ಲ ಹುಡುಕಿ, ಅದು ಈ ಡೇಂಜರಸ್ ಅಂತ ಇದು ಕಾಡು, ಇದು ಫಾರೆಸ್ಟು. ಹಾಗೆ ಅದಕ್ಕೆ ನೀವು ಯಾರಾದ್ರೂ ಬರ್ಬೇಕಾದ್ರೆ ತುಂಬಾನೇ ಸಿಂಗಲ್ ಆಗಿ ಬರಕ್ ಹೋಗ್ಬೇಡಿ. ಎಲ್ಲರೂ ಒಂದು ಒಂದು ಮೂರ್ನಾಲ್ಕು ಜನ ಬಂದು ಈ ಒಂದು ನೋಡ್ಬೇಕಾದ್ರೆ ಬಂದು ನೋಡ್ಕೊಂಡೋಗಿ. ಬಟ್ ಇಲ್ಲಿ ಯಾವ್ದು ಬೋರ್ಡ್ ಇರಲ್ಲ.
ಭೀಮರು ಎರಡು ಚಿಕ್ಕ ಬಂಡೆಯ ಮೇಲೆ ಮಂಡಿಯೂರಿ ಪಾದ ಇಟ್ಟಿರೋದು ಕಲ್ಲು ಪ್ರೆಸ್ ಆಗಿದೆ ನೋಡಿ.
ಕಾಡು ಸುತ್ತ ತುಂಬಾ ಡೇಂಜರಸ್ ಇರೋಂಥ ಒಂದು ಜಾಗ ಇದು. ಸೊ ನಾವೇ ತುಂಬಾ ಹುಡ್ಕಾಡ್ಬಿಟ್ವಿ ಈ ಒಂದು ಹೆಜ್ಜೆನ ನೋಡೋಕೆ. ಇಲ್ಲಿ ನೀರೇನ್ ಕಾಣ್ತಾ ಇದೆ, ಈ ನೀರು ಕೂಡ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಯಾವ ಟೈಮಲ್ಲಿ ಯಾವ ಸೀಸನ್ ಅಲ್ಲಿ ಬಂದ್ರು ನೀರು ಇದು ಆವಿ ಆಗಲ್ಲ, ನೀರು ನಿಂತಿರುತ್ತೆ ಇಲ್ಲಿ ಇದ್ರೊಳಗಡೆ. ವಿಡಿಯೋ ಏನ್ ಮಾಡ್ತಾ ಇದೀನಿ, ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ನಮ್ಮ ಒಂದು ವಿಡಿಯೋನ ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಒಂದು ಮಣ್ಣಿನಲ್ಲಿ, ನಮ್ಮ ಒಂದು ನೆಲದಲ್ಲಿ ಈ ತರ ಒಂದು ಭೀಮರ ಒಂದು ಪಾದ ಇದೆ ಅಂದ್ರೆ ನಿಜವಾಗ್ಲೂ ಖುಷಿ ಇದು. ಸೊ ಎಲ್ರಿಗೂ thank you so much for everyone. ಹಾಗೆ ಈ ಒಂದು ಜಾಗ ನಾನು ನೋಡಿರ್ಲಿಲ್ಲ, ನಮ್ಮ ಅಣ್ಣನ ಮಗ ಅಜಯ್ ಅಂತ ಇವಾಗ ವಿಡಿಯೋ ಮಾಡ್ತಾ ಇದಾರೆ, ಅವರು ಒಂದು ತೋರಿಸಿದ್ರು. ಸೊ ಅವ್ರಿಗೂ thank you ಅಂತ ಹೇಳ್ತಾ ವಿಡಿಯೋ ನಿನ್ ಮಾಡ್ತಾ ಇದೀನಿ. Thank you so much for everyone ಎಲ್ಲರಿಗೂ.